ನಮಸ್ಕಾರಗಳು. ನಮ್ಮ ಮನದ ಮೌನ ಶ್ರೇಣಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇವು ಕತೆಗಳಲ್ಲ, ಮನಸ್ಸಿನ ಗಾಢ ಭಾವನೆಗಳನ್ನು ಸ್ಪರ್ಶಿಸುವ, ಹೃದಯವನ್ನು ತೊಳಲಾಡಿಸುವ ಆತ್ಮಪರ ವಿಷಯಗಳು. ಪ್ರತಿಯೊಂದು ಕಥೆಯೂ ನಿಮ್ಮೊಳಗಿನ ಶಾಂತಿಯನ್ನು, ತಾಳ್ಮೆಯನ್ನು ಮತ್ತು ಪ್ರಜ್ಞೆಯ ದೀಪವನ್ನು ಹೊತ್ತಿ ಹೊಳೆಯಿಸಲು ರಚಿಸಲಾಗಿದೆ. ಈ ಪಯಣವು ChatGPT ಸಹಾಯದಿಂದ ಸಿದ್ಧವಾಗುತ್ತಿದೆ. ಬನ್ನಿ, ಮನಸ್ಸನ್ನು ಮೌನದಲ್ಲಿ ಮಿಂದೇಳಿಸೋ ಈ ಪಯಣದಲ್ಲಿ ಸೇರೋಣ. ಮನದ ಮೌನ ಕತೆ ಒಂದು. ಕೋಪದ ಹಿಂದೆ ನೋವು, ಮೌನದ ಹಿಂದೆ ಶಾಂತಿ. ಒಮ್ಮೆ ನಾಡೊಂದರಲ್ಲಿ ಜ್ಞಾನಿ ರಾಜನೊಬ್ಬನಿಗೆ ಒಂದು ಬುದ್ಧಿವಂತ ರಾಜ್ಕುಮಾರನಿದ್ದ. ಅವನಲ್ಲಿ ಎಲ್ಲವಿತ್ತು: ವಿದ್ಯೆ, ಶಕ್ತಿಯುತ ಶೌರ್ಯ, ಪ್ರಜಾಪ್ರೇಮ. ಆದರೆ ಒಂದು ಸಮಸ್ಯೆ, ಕೋಪ. ಏನಾದರೂ ತನ್ನ ಇಷ್ಟದಂತೆ ಆಗದಿದ್ರೆ ಅವನು ತಾಳ್ಮೆ ಕಳಕೊಳ್ಳುತ್ತಿದ್ದ. ಅವನ ಕೋಪ ಮಾತುಗಳಲ್ಲಿ ರೌದ್ರ, ಮುಖದಲ್ಲಿ ರೋಷ. ಒಂದು ದಿನ ಮಂತ್ರಿಗಳು ಎಚ್ಚರಿಸಿದರು, ಮಹಾರಾಜ, ರಾಜ್ಕುಮಾರನ ಕೋಪ ಭವಿಷ್ಯಕ್ಕೆ ಅಪಾಯ ತರಬಹುದು. ಆದರೆ ರಾಜ್ಕುಮಾರ ಹೇಳಿದ, ನಾನು ಕೋಪಗೊಂಡರೆ ಅರ್ಥ ಅವರ ತಪ್ಪು. ಒಂದು ಬೆಳಗ್ಗೆ ಅವನ ಪ್ರಿಯ ಪಂಜು ಎಂಬ ಕುದುರೆ ಮರಿ ತೀವ್ರ ಅಸ್ವಸ್ಥವಾಗಿತ್ತು. ವೈದ್ಯರು ಹೇಳಿದರು, ಇಷ್ಟು ಹೊತ್ತಿನಲ್ಲಿ ಶಾಂತಿಯಾಗಿರಬೇಕು, ಇಲ್ಲವಾದರೆ ಮರಿ ಇನ್ನೂ ಬಾಧೆ ಪಡೆಯಬಹುದು. ಆದರೆ ರಾಜ್ಕುಮಾರ ಕೋಪಗೊಂಡ. ಏನಯ್ಯ, ಇವಿಷ್ಟೋ ಸಮಯ ತೆಗೆದುಕೊಳ್ಳುತ್ತೀರಾ ಎಂದು ಗದರಿದ. ಅದರ ಶಬ್ದ ಕೇಳಿದ ಪಂಜು ಭಯದಿಂದ ನಿದ್ದೆಯೇ ಮಿಸಿಕೊಂಡಿತು. ಅದರ ಕೊನೆಯ ಉಸಿರು ಹೊತ್ತಾಯ್ತು. ಮೌನದಲ್ಲಿ ಪಂಜು ಹಾರಿ ಹೋಯಿತು. ಆ ಕ್ಷಣ ರಾಜ್ಕುಮಾರನ ಹೃದಯದಲ್ಲಿ ಏನೋ ಒಡೆದಂತೆ. ಅವನ ಕೋಪವೇ ಅವನ ಪ್ರಿಯತಮ ಪಂಜುವನ್ನು ಕಳೆದುಕೊಂಡ ಕಾರಣವಾಯಿತು. ಅವನ ಕಣ್ಣು ತುಂಬಿದವು. ಆತ ತಾನೇ ತನಗೆ ಶತ್ರು ಆಗಿದ್ದ ಎಂಬ ನೋವಿನಲ್ಲಿ ಮುಳುಗಿದ. ಆ ದಿನದಿಂದ ರಾಜ್ಕುಮಾರ ಮಾತುಗಳಿಗಿಂತ ಮೊದಲು ಮೌನವನ್ನು ಆರಿಸತೊಡಗಿದ. ಆತನೊಳಗೆ ತಾಳ್ಮೆ ಹುಟ್ಟಿತು. ಅವನು ಹೇಳಿದ, ಪ್ರತಿ ಕೋಪದ ಹಿಂದೆ ಒಂದು ನೋವಿದೆ, ಆದರೆ ಮೌನದ ಹಿಂದೆ ಶಾಶ್ವತ ಶಾಂತಿ ಇದೆ. ಕಥೆಯ ಸಂದೇಶ: ಕೋಪವು ತಕ್ಷಣದ ಪ್ರತಿಕ್ರಿಯೆ, ಆದರೆ ಮೌನವು ಚಿರಶಾಂತಿಯ ಮಾರ್ಗ. ತಾಳ್ಮೆಯೊಳಗೆ ಬಾಳುವುದೇ ನಿಜವಾದ ಶಕ್ತಿ. ಚಾನೆಲ್ Subscribe ಮಾಡಿ, ಮತ್ತಷ್ಟು ಕಥೆಗಳು ಕೇಳೋಣ. ಈ ಕಥೆ ನಿಮಗೆ ಹೇಗಿತ್ತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇಷ್ಟವಾಯಿತೆಂದರೆ ದಯವಿಟ್ಟು ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. Powered by ChatGPT. ಧನ್ಯವಾದಗಳು.